ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. Bigg Boss Kannada season ten ಮುಕ್ತಾಯವಾದ ಬಳಿಕ ಸ್ಪರ್ಧಿಗಳು ಎಂಜಾಯ್ ಮೂಡ್ನಲ್ಲಿದ್ದಾರೆ. ದೊಡ್ಡಮನೆ ಸ್ನೇಹಿತರ ಜೊತೆ ಪಾರ್ಟಿ ಮಾಡಿಕೊಂಡು ಸ್ಪರ್ಧಿಗಳು ಖುಷಿಯಲ್ಲಿದ್ದಾರೆ. ಈ ನಡುವೆ ನಾನಾ ಸಂದರ್ಶನದಲ್ಲೂ ಕೂಡ ಭಾಗಿಯಾಗುತ್ತಿದ್ದಾರೆ. ಈ ವರ್ಷದ ಬಿಗ್ ಬಾಸ್ನಲ್ಲಿ ಜೋಡಿಗಳ ವಿಚಾರದಲ್ಲಿ ಸದ್ದು ಹಾಗೂ ಸುದ್ದಿ ಆಗಿದ್ದು ಕಾರ್ತಿಕ್ ಮತ್ತು ಸಂಗೀತ. ಅದು ಬಿಟ್ಟರೆ ಗಾಸಿಪ್ ಆಗಿ ತನಿಷಾ ಹಾಗೂ varthur santhosh ರವರು ಸುದ್ದಿಯಾಗಿದ್ದರು. Bigg Boss ಮನೆಯೊಳಗೆ ತನಿಷಾ ಹಾಗೂ ವರ್ತೂರ್ ನಡುವೆ ಏನೋ ನಡೆಯುತ್ತಿದೆ ಎನ್ನುವ ಗಾಸಿಪ್ ಹಬ್ಬಿತ್ತು. Bigg Boss ಮನೆಯಿಂದ ಆಚೆ ಬಂದ ಬಳಿಕ ತನಿಷಾ ವರ್ತೂರ್ ಅವರ ಜೊತೆ ಕಾಣಿಸಿಕೊಂಡಿದ್ದರು. ವರ್ತೂರ್ ಅವರ ಕುಟುಂಬದೊಂದಿಗೆ ಕಾಣಿಸಿಕೊಂಡಿದ್ದರು. ಇಬ್ಬರ ನಡುವೆ ಏನೋ ನಡೆಯುತ್ತಿದೆ ಎಂದು ಫ್ಯಾನ್ಸ್ಗಳು ಊಹಿಸಿದ್ದರು. ಕೆಲ ಫ್ಯಾನ್ಸ್ಗಳು ವರ್ತೂರು ಹಾಗೂ ತನಿಷಾ ಇಬ್ಬರು ಮದುವೆಯಾಗಬೇಕೆಂದು ಬಯಸಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಇತ್ತೀಚೆಗೆ ತನಿಷಾ ಅವರು ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಅವರಿಗೆ ವರ್ತೂರ್ ಅವರೊಂದಿಗೆ ಆತ್ಮೀಯತೆ ಬಗ್ಗೆ ಪ್ರಶ್ನೆ ಕೇಳಿದಾಗ ವರ್ತೂರ್ ಹಾಗೂ ನಿಮ್ಮ ಮದುವೆ ಬಗ್ಗೆ ಫ್ಯಾನ್ಸ್ಗಳು ಕೇಳುತ್ತಿದ್ದಾರೆ, ಈ ಬಗ್ಗೆ ನೀವೇನು ಹೇಳುತ್ತೀರಾ ಎಂದು ಪ್ರಶ್ನೆ ಕೇಳಿದಾಗ ವರ್ತೂರ್ ಅವರಿಗೆ ಅವರದ್ದೇ ಜೀವನ ಇದೆ, ಅವರು ಮದುವೆಯಾದ ಮೇಲೂ ನಾನು ಮದುವೆಯಾದ ಮೇಲೂ ಇಬ್ಬರು ಹೀಗೆ ಫ್ರೆಂಡ್ಸ್ ಆಗಿ ಇರುತ್ತೇವೆ, ನಮ್ಮ ಸ್ನೇಹ ಹೀಗೆಯೇ ಇರುತ್ತದೆ, ಅದನ್ನು ನೋಡಿ ಫ್ಯಾನ್ಸ್ಗಳು ಖುಷಿಯಾಗಿರಬೇಕು ಎಂದು ನಗುತ್ತಲೇ ಉತ್ತರಿಸುವ ಮೂಲಕ ಮದುವೆ ಬಗೆಗಿನ ವಿಚಾರಕ್ಕೆ ತೆರೆ ಎಳೆದಿದ್ದಾರೆ.